ನಮ್ಮ ಇವತ್ತಿನ ಆಯುರ್ವೇದ ಸೆಲ್ಫ್ ಕೇರ್ ಕಾರ್ಯಕ್ರಮದಲ್ಲಿ ನಾನಿವತ್ತು ಒಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ ಯಾವುದಕ್ಕೆ ಅಂತ ಕೇಳ್ತೀರಾ ನಾರ್ಮಲ್ ಆಗಿ ಎಲ್ಲರೂ ಮನೆಯಲ್ಲಿ ಇರುವಂತಹ ಪ್ರಾಬ್ಲಮ್ಸ್ ಅಂತಲೇ ಹೇಳ್ಬೋದು ಜಾಯಿಂಟ್ ಪೇನ್ ಆಗಿರ್ಬೋದು ಆರ್ಥ್ರೈಟಿಸ್ ಆಗಿರ್ಬೋದು ಸಂಧಿವಾತ ಅಂತ ಹೇಳ್ತೀವಿ ಸೊ ಇದಕ್ಕೆಲ್ಲ ಒಂದು ಬೆಸ್ಟ್ ರೆಮಿಡಿಯನ್ನು ತಂದಿದ್ದೀನಿ ಸೊ ಈ ರೆಮಿಡಿಯನ್ನು ನೀವು ಯೂಸ್ ಮಾಡೋದ್ರಿಂದ ಕ್ರಮೇಣ ನಿಮ್ಮ ಸಂಧಿವಾತದ ಪ್ರಾಬ್ಲಮ್ ಏನಿದೆಯಲ್ಲ ಅದು ಮಾಯಾನೇ ಆಗೋಗುತ್ತೆ ಅಂತ ಹೇಳ್ಬೋದು ಸೊ ಈ ರೆಮಿಡಿ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಯಾವ ರೀತಿ ಮಾಡಬೇಕು ಅಂತ ನೋಡೋಣವನ್ನು ಸಂಧಿವಾತ ಅಥವಾ ಜಾಯಿಂಟ್ ಪೇನ್ ನಿವಾರಣೆಗೆ ಬೇಕಾಗಿರುವ ಸಾಮಗ್ರಿಗಳು ಓಮಿನ ಕಾಳು ಜೀರಿಗೆ ಧನಿಯಾ ಕಾಳು ಒಣಶುಂಠಿ ಪೌಡರ್ ನೋಡಿದ್ರಲ್ಲ ವೀಕ್ಷಕರೇ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನಾನು ಇವಾಗ ಈ ಎಲ್ಲ ಧನಿಯಾ ಆಗಿರ್ಬೋದು ಓಮಿನ ಕಾಳು ಆಗಿರ್ಬೋದು ಮತ್ತೆ ಜೀರಿಗೆ ಆಗಿರ್ಬೋದು ಮೂರನ್ನು ಕೂಡ ನಾನು ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಮೇಲೆ ಅಥವಾ ಬಾಣಲಿಯಲ್ಲಿ ನೀವು ಒಂದು ಕಡಾಯಲ್ಲಿ ಕ್ಲೀನ್ ಆಗಿ ಡ್ರೈ ರೋಸ್ಟ್ ಮಾಡಿ ಇಟ್ಕೊಳ್ಬೇಕಾಗತ್ತೆ ಸೊ ನಾನೀಗ ರೋಸ್ಟ್ ಮಾಡಿರುವಂತಹ ಓಮಿನ ಕಾಳನ್ನ ತಗೊಳ್ತಾ ಇದ್ದೀನಿ ಓಮಿನ ಕಾಳು ಆಗಿರ್ಬೋದು ಜೀರಿಗೆ ಆಗಿರ್ಬೋದು ಎಲ್ಲವೂ ನಮ್ಮ ಜಾಯಿಂಟ್ ಪೈನ್ ಗಳಿಗೆ ಏಳ್ ಮಾಡಿಸಿರುವಂತಹ ಒಂದು ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು ಓಮಿನ ಕಾಳಿನಲ್ಲಿ ಇನ್ಫರ್ಮೇಶ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ವಾಯು ಏನಿದೆಯಲ್ಲ ನಮ್ಮ ಬಾಡಿಯಲ್ಲಿ ವಾಯು ಏನಿದೆಯಲ್ಲ ಅದನ್ನೆಲ್ಲ ತೆಗೆದು ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ ಜೀರಿಗೆ ಬಂದುಬಿಟ್ಟು ವಾತ ಪಿತ್ತ ಕಫ ಏನಿದೆ ಅದನ್ನು ನಿವಾರಣೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಧನಿಯಾ ಏನಿದೆಯಲ್ಲ ಇದರಲ್ಲಿ ಇದು ನಮ್ಮ ಬಾಡಿಯಲ್ಲಿನ ಈಟನ್ನು ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಇದರಲ್ಲೂ ಕೂಡ ತುಂಬಾ ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋದ್ರಿಂದ ಆ್ಯಂಡ್ ಕಾಲು ಸ್ವೆಲ್ಲಿಂಗ್ ಆಗಿರುತ್ತೆ ನೀವು ಮನೆಯಲ್ಲಿ ನೋಡ್ಬೋದು ದೊಡ್ಡವರು ಅಜ್ಜಿ ಅಂದಿರು ಅಥವಾ ಅಪ್ಪ ಅಮ್ಮ ಯಾರೇ ಆಗಿರಬಹುದು ಕಾಲು ಸ್ವೆಲ್ಲಿಂಗ್ ಆಗಿರುತ್ತೆ ತುಂಬ ಊತ್ಕೊಂಡಿರುತ್ತೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಧನಿಯಾ ಹೆಲ್ಪ್ ಮಾಡುತ್ತೆ ಪೇಯ್ನ್ ಇದ್ರೆ ಅದನ್ನು ಹೇಳ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಒಣ ಶುಂಠಿ ಪೌಡರ್ ಇಲ್ಲ ನೀವು ಒಣ ಶುಂಠಿಯನ್ನು ತೊಗೊಂಡು ನೀವು ಪೌಡರ್ ಮಾಡಿಕೊಂಡ್ರು ಸರಿ ಅಥವಾ ಹೊರಗಡೆ ನಿಮಗೆ ಆರ್ಗ್ಯಾನಿಕ್ ಆದ ಒಣ ಶುಂಠಿ ಪೌಡರ್ ಸಿಗುತ್ತೆ ಅದನ್ನು ಯೂಸ್ ಮಾಡಿದ್ರೂ ಸರಿ ಶುಂಠಿಯಲ್ಲೂ ಕೂಡ ಒಂದು ರಾಮಬಾಣ ಅಂತಲೇ ಹೇಳ್ಬೋದು ಈ ಆರ್ಥ್ರೈಟಿಸ್ ಅಥವಾ ಜಾಯಿಂಟ್ ಪೈನಿಗೆ ಸಂಧಿವಾತಾಗೆ ಡೈಜೆಷನ್ಗೂ ಕೂಡ ತುಂಬಾ ಒಳ್ಳೆಯದು ಇಮ್ಯುನಿಟಿ ಬೂಸ್ಟರ್ ಕೂಡ ಹೌದು ಸ್ವೆಲ್ಲಿಂಗ್ ಆಗಿರ್ಬೋದು ಮತ್ತು ಕಾಲು ತುಂಬ ನೋವಿರೋದಾಗಿರ್ಬೋದು ಅದನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಸೊ ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ ನಾನು ಓಮಿನ ಕಾಳನ್ನು ಹಾಕೊಳ್ತಾ ಇದೀನಿ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎರಡು ಸ್ಪೂನ್ ಅಷ್ಟು ಜೀರಿಗೆ ಸ್ಪೂನ್ ಅಷ್ಟು ಧನಿಯಾ ಡ್ರೈ ಮಾಡ್ಕೊಂಡು ಡ್ರೈ ಫ್ರೈ ಮಾಡ್ಕೊಂಡಿರುವಂತದ್ದು ಒಂದು ಸ್ಪೂನ್ ಅಷ್ಟು ಒಣ ಶುಂಠಿ ಪೌಡರ್ ಒಂದು ಫೈನ್ ಪೌಡರ್ ಆಗಿ ಮಾಡ್ಕೊಳ್ಳೋಣ ಈ ಪೌಡರ್ ನಾವು ಒಂದ್ ಮಂತ್ಗಳ ಗಳ ಕಾಲ ಎಲ್ಲಾನು ಹುರಿದಿಟ್ಕೊಂಡಿರೋದ್ರಿಂದ ಇದನ್ನ ನಾವು ಒಂದ್ ಮಂತ್ಗಳ ಕಾಲ ಸ್ಟೋರ್ ಮಾಡ್ಕೊಳ್ಬಹುದು ಸೊ ಎಲ್ಲವನ್ನ ಈಗ ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ೈಟಿಸ್ ಅಥವಾ ಸಂಧಿವಾತ ಜಾಯಿಂಟ್ ಪೇನಿಗೆ ಒಂದು ಪೌಡರ್ ರೆಡಿಯಾಗಿದೆ ಈಗ ಈ ಪೌಡರನ್ನು ಯಾವ ರೀತಿ ಸೇವಿಸಬೇಕು ಅಂತಂದರೆ ನೀವು ಒಂದು ಗ್ಲಾಸ್ ನೀರಿಗೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಸ್ಪೂನ್ ಪೌಡರನ್ನು ಆ ನೀರಿಗೆ ಹಾಕ್ಕೊಂಡು ಉಗುರು ಬೆಚ್ಚ ನೀರು ಅಥವಾ ತಣ್ಣಗಿರೋ ನೀರು ಯಾವುದಾದ್ರೂ ಓಕೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕಾಗುತ್ತೆ ಪ್ರತಿದಿನ ಸೊ ನೀವು ಯಾವುದೇ ರೀತಿಯ ಕಾಫಿ ಟೀ ಆಗಲಿ ಅದನ್ನು ಸ್ಕಿಪ್ ಮಾಡಿ ಅಥವಾ ಅರ್ಧ ಗಂಟೆ ಆದಮೇಲೆ ಕುಡೀರಿ ಇದನ್ನು ಕುಡಿದು ಅರ್ಧ ಗಂಟೆ ಏನು ತಿನ್ನಬೇಡಿ ಏನು ಕುಡಿಯೋದಕ್ಕೆ ಹೋಗಬೇಡಿ ಪ್ರತಿನಿತ್ಯ ನೀವು ಇದನ್ನ ಮಾಡ್ಕೊಂಡು ಬನ್ನಿ ಯಾವುದೇ ರೀತಿಯ ಸಂಧಿವಾತದ ಸಮಸ್ಯೆ ಆಗಿರ್ಬೋದು ಜಾಯಿಂಟ್ ಪೇನ್ ಆಗಿರ್ಬೋದು ಆರ್ಥ್ರೈಟಿಸ್ ಆಗಿರ್ಬೋದು ಇದಿಷ್ಟೇ ಅಲ್ದಿರ ಬೇರೆ ಬೇರೆ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ ಆ್ಯಂಡ್ ನಾನು ಯಾವಾಗಲೂ ಹೇಳೋದು ಯಾವುದೇ ರೆಮಿಡಿ ನೀವು ಟ್ರೈ ಮಾಡ್ತಿದ್ದೀರಾ ಅಂತಂದರೆ ಕನ್ಸಿಸ್ಟೆನ್ಸಿ ಮತ್ತು ಪೇಷನ್ಸ್ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ ಸೊ ಒಂದೆರಡು ದಿನ ಮಾಡಿಬಿಟ್ಟು ಬಿಡೋದು ಬೇಡ ಸತತವಾಗಿ ನೀವು ಟ್ರೈ ಮಾಡ್ತಾನೆ ಇರಿ ವಿಸಿಬಲ್ ರಿಸಲ್ಟನ್ನು ನೀವು ಹಂಡ್ರೆಡ್ ಪರ್ಸೆಂಟ್ ನೋಡ್ತೀರಾ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಸೊ ನಾವಿಲ್ಲಿ ಬಳಸಿರೋದೆಲ್ಲ ಮಸಾಲೆ ಪದಾರ್ಥಗಳೇ ದಿನನಿತ್ಯ ನಾವು ಅಡುಗೆಯಲ್ಲಿ ಬಳಸುವಂಥದ್ದೇ ಸೊ ಯಾವುದೇ ರೀತಿಯ ಕನ್ಫ್ಯೂಷನ್ ಇಲ್ಲದರೆ ನೀವು ಟ್ರೈ ಮಾಡ್ಬೋದು ಆ್ಯಂಡ್ ನಿಮ್ಮ ಮನೆಯಲ್ಲಿ ಅಥವಾ ನಿಮಗೆ ಗೊತ್ತಿರೋರಿಗೆ ಯಾರಿಗಾದರೂ ಕಾಲು ನೋವು ಿವಾತ ಆರ್ಥ್ರೈಟಿಸ್ ಏನೇ ಇದ್ರೂ ಕೂಡ ಈ ರೆಮಿಡಿಯನ್ನು ಅವರಿಗೆ ರೆಫರ್ ಮಾಡಬಹುದು